ನಾವು ಯಾಕೆ ದೇವರನ್ನ ಪ್ರೀತಿಸಬೇಕು? ದೇವರು ನಮ್ಮನ್ನ ಪ್ರೀತಿಸಿದಾನ. ಹಂಗಂದ್ರೆ ಎಂತ ಮಟ್ಟಿಗೆ ದೇವರು ನಮ್ಮನ್ನ ಪ್ರೀತಿಸಿದ್ರೆ ಎಂಬುದಾಗಿ ಸ್ವಲ್ಪ ಮಾತ್ರ ನಿಮಗೆ ಹೇಳಿ, ಆಮೇಲೆ ಪ್ರೀತಿಸುವವರಿಗೆ ಬರುವಂತ ಆಶೀರ್ವಾದಗಳನ್ನ ನಿಮಗೆ ಹೇಳಿ, ನೀವು ಪ್ರೀತಿಸುವವರಾಗಿರುವಂತ ಕಾರಣ ನಿಮ್ಮ ಜೀವಿತದಲ್ಲಿಯೂ ಅಂತ ಆಶೀರ್ವಾದಗಳು ದೇವರು ಕೊಟ್ಟಿದ್ದಾನೆ, ಅದನ್ನ ನೀವು ಹೊಂದಿಕೊಳ್ಳುತ್ತೀರಿ ಎಂಬುದಾಗಿ ಹೇಳಿ ನಿಮ್ಮನ್ನು ಆಶೀರ್ವದಿಸುವುದಕ್ಕೆ ಬಯಸುತ್ತೇನೆ. ನೋಡೋಣ, ದೇವರನ್ನ ನಾವು ಯಾಕೆ ಪ್ರೀತಿಸಬೇಕು? ಯಾಕೆಂದ್ರೆ ವಾಕ್ಯ ಹೇಳ್ತದೆ, ಯೋವಾನ್ ಸುವಾರ್ತೆ 3ನೇ ಅಧ್ಯಾಯ 16ನೇ ವಾಕ್ಯ ಈ ರೀತಿ ಹೇಳ್ತದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಕೊಟ್ಟನು. ಹಲ್ಲೆಲೂಯಾ. ಈ ಲೋಕದ ಮೇಲೆ, ನಿನ್ನ ಮೇಲೆ, ನನ್ನ ಮೇಲೆ ದೇವರು ಪ್ರೀತಿ ಇಟ್ಟಿದಿಗೆ ಆತನು ಕೊಟ್ಟಂತ ಬೆಲೆ ಆತನ ಒಬ್ಬನೇ ಮಗನಾಗಿರುವಂತ ಯೇಸು ಕ್ರಿಸ್ತನನ್ನ ನಿಮ್ಮನ್ನು ನನ್ನನ್ನು ಪ್ರೀತಿಸಿ ಆತನು ನಮಗೆ ಬಲಿಯಾಗಿ, ಆತನನ್ನ ನಮಗೋಸ್ಕರ ಬಲಿಯಾಗಿ ಕೊಲೆ ಮಾಡುವುದಕ್ಕೆ ಸಮರ್ಪಿಸಿಕೊಟ್ಟನು ಎಂಬುದಾಗಿ ಹೇಳ್ತದೆ. ಇನ್ನು ದೇವರ ವಾಕ್ಯ ಹೇಳ್ತದೆ, ಯಾಕಪ್ಪ ತನ್ನ ಒಬ್ಬನೇ ಮಗನನ್ನ ನಮ್ಮ ಮೇಲೆ ಪ್ರೀತಿಸಿ ನೀನು ಬಲಿಯಾಗಿ ಕೊಟ್ಟಿ, ಯಾಕೆ ಆತನನ್ನ ನೀನು ಕೊಲೆ ಮಾಡುವುದಕ್ಕೆ ಕೊಟ್ಟಿ ಅಂತ ಕೇಳುವಾಗ, ಎಫೆಸ ಪತ್ರಿಕೆ 2ನೇ ಅಧ್ಯಾಯ 4ನೇ ವಾಕ್ಯ ಹೇಳ್ತದೆ, ಕರುಣಾನಿಧಿಯಾಗಿರುವಂತ ದೇವರು ನಮ್ಮ ಮೇಲೆ ಮಹಾ ಪ್ರೀತಿಯನ್ನು ಇಟ್ಟು ಅಪರಾಧಗಳ ದೆಸೆಯಿಂದ ಸತ್ತವರಾಗಿ ಇದ್ದಂತ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದ. ಅಪರಾಧವು, ಪಾಪವು, ಶಾಪವು ಎಂಬುದಾದ ಕ್ರೂರವಾದ ಕರ್ಮದಲ್ಲಿ, ಶಾಪದಲ್ಲಿ ಬಿದ್ದಂತ ನಮ್ಮನ್ನ, ನಮ್ಮ ಪಾಪಗಳನ್ನ ಕ್ಷಮಿಸಿ, ನಮ್ಮನ್ನ ಶಾಪಗ್ರಸ್ತರಾಗಿದ್ದಂತ ನಮ್ಮನ್ನ ಆಶೀರ್ವಾದ ಪಾತ್ರೆಯಾಗಿ, ಆಶೀರ್ವದಿಸಲ್ಪಡುವಂತ ಪಾತ್ರೆಯಾಗಿ ಬದಲಾಯಿಸುವುದಕ್ಕಾಗಿ ಕರುಣಾನಿಧಿಯಾಗಿರುವಂತ ದೇವರು ಆತನ ಮಗನನ್ನ ನಮಗೆ ಬಲಿಯಾಗಿ ಕೊಟ್ಟನು ಎಂಬುದಾಗಿ. ಹಲ್ಲೆಲೂಯಾ. Praise the Lord. ಸರಿ, ಈ ದೇವರು ಈ ರೀತಿಯಾಗಿ ಮಗನನ್ನ ಕೊಟ್ಟಾಗ ಮಗನಾಗಿರುವಂತ ಯೇಸು ಕ್ರಿಸ್ತನು ಎಂತ ಮಟ್ಟಿಗೆ ನಮ್ಮನ್ನ ಪ್ರೀತಿಸಿದನು ಎಂಬುದಾಗಿ ಸ್ವಲ್ಪ ಗಮನಿಸಿ. ಎಫೆಸ ಪತ್ರಿಕೆ 5ನೇ ಅಧ್ಯಾಯ 2ನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಕ್ರಿಸ್ತನು ನಮ್ಮನ್ನ ಪ್ರೀತಿಸಿ. ಗಮನಿಸ್ತೀರಾ?
ಅಲ್ಲೇಲೂಯ. ನಾವು ದೇವರನ್ನ ಪ್ರೀತಿಸುವುದು ಏನಕ್ಕಂತ ಗೊತ್ತಾಗಬೇಕು. ಪ್ರೀತಿಸುವವರ ಹಿತಕ್ಕಾಗಿ ಏನಾಗ್ತದೆ? ಎಲ್ಲವೂ ಅನುಕೂಲವಾಗುತ್ತದೆ. ಇಲ್ಲಿ ಗಮನಿಸಿರಿ, ಯೇಸು ಕ್ರಿಸ್ತನು ನಮ್ಮನ್ನು ಪ್ರೀತಿಸಿ ನಮ್ಮೆಲ್ಲರಿಗೋಸ್ಕರ ತನ್ನನ್ನೇ ದೇವರಿಗೆ ಸುಗಂಧ ವಾಸನೆಯಾದ ಕಾಣಿಕೆಯಾಗಿಯೂ ಯಜ್ಞವಾಗಿಯೂ ಸಮರ್ಪಿಸಿದನು. ಹಲ್ಲೆಲೂಯ. ನಮ್ಮನ್ನ ಪ್ರೀತಿಸಿ ತನ್ನನ್ನೇ, ತನ್ನ ಪ್ರಾಣವನ್ನೇ ನಮಗಾಗಿ ಸಮರ್ಪಿಸಿ ಕಾಣಿಕೆಯಾಗಿ ಕೊಟ್ಟಂತ ಪ್ರೀತಿ ಯೇಸು ಕ್ರಿಸ್ತನ ಪ್ರೀತಿ.